ಅಂಬೇಡ್ಕರ್ ಸೇನೆ ಪ್ರತಿಭಟನೆ ತಹಶೀಲ್ದಾರ್ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿ. ಜಮಖಂಡಿ ಜಮಖಂಡಿ ನಗರದ ಎಜೆ ದೇಸಾಯಿ ಸರ್ಕಲ್ನಲ್ಲಿ ಅಂಬೇಡ್ಕರ್ ಸೇನೆ ಸಂಘಟನೆಯಿಂದ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದರು. ಪಶ್ಚಿಮ ಬಂಗಾಳ ಕೋಲ್ಕತ್ತಾದಲ್ಲಿ ನಡೆದ ವೈದ್ಯಕೀಯ ವಿದ್ಯಾರ್ಥಿನಿಯ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣವನ್ನು ಖಂಡಿಸಿ ತಹಶೀಲ್ದಾರ್ ಅವರ ಮೂಲಕ ರಾಷ್ಟ್ರಪತಿ ಅವರಿಗೆ ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷ ಸೂರಜ್ ಕುಡ್ರಾಣಿ, ತಾಲೂಕಾಧ್ಯಕ್ಷ ಪ್ರವೀಣ್ ಹೋಳಪ್ಪಗೋಳ, ಪರಶುರಾಮ್ ಕಾಂಬಳೆ, ಗಜಾನಂದ ಸ್ವಾಮೀಜಿ, ಭೀಮು ಮೀಶಿ, ಸದಾಶಿವ ಕಾಂಬಳೆ, ನಿಂಗರಾಜ ಬೆಳನ್ನವರ್, ಅರುಣ ಲಗಳಿ, ಗುರುನಾಥ್ ತೆರದಾಳ, ಅಮರ್ ಯಂಕಪ್ಪಗೋಳ, ಬಂಧು ಝಾರೆ, ಆದಿತ್ಯ ಟಿಕೋಟ, ನಾಗು ಮೀಶಿ ಸೇರಿದಂತೆ ಅನೇಕರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. Praveen Siddharth news twenty four into seven, ಇದು ಬಡವರ ಧ್ವನಿ, ಜಮಖಂಡಿ.
ಪರಶುರಾಮ ಕುಂಡೆವ್ರೆ, ಇವತ್ತಿನ ದಿನ ನಾವ್ ಇಲ್ಲಿ ಯಾಕ ಈ ಹೋರಾಟ ಮಾಡ್ತಿದ್ದೇವಪ್ಪ ಅಂದ್ರ, ನಮ್ಮ ಭಾರತದ ಒಂದು ರಾಜ್ಯ ಆಗಿರ್ತಕ್ಕಂತ ಪಶ್ಚಿಮ ಬಂಗಾಳದಲ್ಲಿ ಇದೇ ಆಗಸ್ಟ್ ಎಂಟನೇ ತಾರೀಕಿನಂದು ರಾತ್ರಿ ಒಬ್ಬ ವೈದ್ಯ ವಿದ್ಯಾರ್ಥಿನಿಯ ಅತ್ಯಾಚಾರ ಮಾಡಿ ಕೊಲೆ ಮಾಡಲಾಗಿದೆ. ಸುಪ್ರೀಂ ಕೋರ್ಟ್ ನ್ಯಾಯಾಲಯ ಇದರೊಳಗ ಮಧ್ಯ ಪ್ರವೇಶಿಸಿ ಆ ವಿಕ್ಟಿಮ್ನ ಗಲ್ಲಿಗೇರಿಸಬೇಕು. ಆ ಸಂಸ್ಥೆ
ದಲ್ಲಿ ನಡೆದ ಸರ್ಕಾರಿ ವೈದ್ಯ ವಿದ್ಯಾರ್ಥಿನಿಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣವನ್ನು ಖಂಡಿಸಿ ಆರೋಪಿತರಿಗೆ ಕೂಡಲೇ ಗಲ್ಲು ಶಿಕ್ಷೆ ಒದಗಿಸಿ.
ಅಲ್ಲಿ ಅದು ಭಾರತ ದೇಶದಲ್ಲಿ ಮಹಿಳೆಯರಿಗೆ ಏನು ಬೆಲೆನೇ ಇಲ್ಲ. ಮಹಿಳೆಯರಂದ್ರೆ ಏನ್ ತಿಳ್ಕೊಂಡಾರೋ ಯಾರಿಗ್ ಗೊತ್ತು. ಮತ್ತ ತಾವ ಮಹಿಳೆಯನ್ನ ಭಾರತದ ಭಾರತಾಂಬೆ ಅಂತಂದು ಹೋಲಿಸ್ತಾರ. ಆ ಭಾರತಾಂಬೆ ಮೇಲೆ ಎಷ್ಟು ಅತ್ಯಾಚಾರ ಮಾಡತ್ತಾರ, ಅದ ಯಾರಿಗೀ ಸನುಕೂಲ ಅಲ್ಲ.
ರಾತ್ರಿ ಪಾಪಕಿ ವೈದ್ಯ ಮೂವತ್ತಾರು ಗಂಟೆಗಳ ಕೆಲಸ ಮಾಡಿ ಒಂದ್ ತನಗೆ ರೆಸ್ಟ್ ಬೇಕನ್ನೋ ಕಾರಣಕ್ಕಾಗಿ ಒಂದ್ ಸಿ ಸಿ ಫುಟೇಜ್ ಇಲ್ಲೋ ಇಲ್ಲದೆ ಇರೋ ರೂಮಲ್ಲಿ ಹೋಗಿ ರೆಸ್ಟ್ ಮಾಡ್ತಿರ್ತಾಳ. ಅವ ಯಾವೋ ಒಬ್ಬ ಅವ ಗೌರ್ಮೆಂಟ್ ಹಾಸ್ಪಿಟಲ್ ಆರ್ಜಿಕರ್ ಕಾಲೇಜಿನ ಬ್ರೋಕರ್ ಏಜೆಂಟ್ ಹೋಗಿ ಆಕಿ ಒಬ್ಬಾಕೆ ಇದ್ದಿದ್ ನೋಡಿ ಆಕಿ ಮ್ಯಾಲ ಬಲವಂತವಾಗಿ ಅತ್ಯಾಚಾರ ಮಾಡಿ ಆಕಿ ಮ್ಯಾಲ ಕೊಲೆ ಮಾಡಿರ್ತಾರ. ಆ ಕೊಲೆ ಪ್ರಕರಣ ಎಷ್ಟು ಮಂದಿ ಅತ್ಯಾಚಾರ ಮಾಡ್ಯಾರ, ಆ ಕೊಲೆ ಮಾಡ್ಯಾರ, ಅವರಿಗೆ ಗಲ್ಲು ಶಿಕ್ಷೆ ಆಗಬೇಕು. ಮತ್ತು ಅವ್ರನ್ನ ಯಾವುದೇ ಕಾರಣಕ್ಕೂ ಕೋರ್ಟ್ ಅವ್ರನ್ನ ಕ್ಷಮೆ ಮಾಡಬಾರ್ದು, ಅವ್ರಿಗೆ ಜಾಮೀನು ಸಿಗಬಾರ್ದು. ಯಾಕಂದ್ರ ಈ ಒಬ್ಬರಿಗೆ ಗಲ್ಲು ಶಿಕ್ಷೆ ಆತಂದ್ರ ಇಡೀ ಭಾರತ ದೇಶ ಎಚ್ಚೆತ್ಕೊಳ್ತೈತಿ. ಎದಕ್ಕಂದ್ರ ಒಬ್ರಿಗೆ ಶಿಕ್ಷೆ ಆತಂದ್ರ ಇನ್ನೊಬ್ಬ ಏ ಮೊನ್ನೆ ಹಿಂಗ್ ಶಿಕ್ಷೆ ಆಗೈತಿ, ನಾವು ಯಾರು ತಪ್ಪು ಮಾಡಬಾರ್ದು ಅನ್ನೋ ಒಂದು ಸಂದೇಶ ಹೋಗೈತಿ. ಆ ಕಾರಣಕ್ಕಾಗಿ ಸುಪ್ರೀಂ ಕೋರ್ಟ್ ಆಗ್ಲಿ ಹಾಗೂ ಪಶ್ಚಿಮ ಬಂಗಾಳ ಸರ್ಕಾರ ಆಗ್ಲಿ, ಮಮತಾ ಬ್ಯಾನರ್ಜಿ ಅವರು ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಆಗಿದ್ದಾರೆ. ಅವರೇ ಏಳು ಸಚಿವ ಸ್ಥಾನದವರು, ಆರೋಗ್ಯ ಇಲಾಖೆನೂ ಅವ್ರದೈತಿ, ಗೃಹ ಮಂತ್ರಿನೂ ಅವ್ರ ಅದಾರ. ಆ ಕಾರಣಕ್ಕಾಗಿ ಈ ಹೆಚ್ಚು ವಿಷಯ ತೀವ್ರ ಅದನ್ನ ಅವ್ರ ಹೆಣ್ಮಗಳು ಅವರು ಅವರಿಗೆ ಸಂಬಂಧಪಟ್ಟೈತಿ ಇದು. ಆಕ್ಚುಲಿ ಅವ್ರ ಹೆಣ್ಮಗು ಆಗಿ ಹೆಣ್ಮಗಳಿಗೆ ನ್ಯಾಯ ಕೊಡಿಸಿದ್ರ ಅವ್ರಿಗೊಂದು ಉತ್ತಮ ಭವಿಷ್ಯ ಐತಿ. ಆ ಕಾರಣಕ್ಕಾಗಿ ಅವ್ರು ಕೂಡಲೇ ಈ ಅತ್ಯಾಚಾರವನ್ನು ಯಾರ್ಯಾರು ಮಾಡ್ಯಾರ, ಯಾರ್ಯಾರು ಕೊಲೆ ಮಾಡ್ಯಾರ, ಅವ್ರಿಗಟ್ರಿಗೆ ಗಲ್ಲು ಶಿಕ್ಷೆ ಆಗ್ಬೇಕು. ಇಲ್ಲ ಅಂದ್ರ ಪಶ್ಚಿಮ ಬಂಗಾಳದ ನಡು ರಸ್ತೆ ಒಳಗ ಈ ಎಲ್ಲಾ ಮಂದಿ ಒಳಗ ಸಾರ್ವಜನಿಕ ಒಳಗ ಅವ್ರನ್ನ ಅಲ್ಲೇ ಗುಂಡಿಟ್ಟು ಕೊಲ್ಬೇಕಾಗಿ ಒಂದು ಸಂದೇಶ ಮೂಡಿಸಿದ್ರಂದ್ರ ಭಾರತ ದೇಶ ಒಳಗೆ ಇಂತೊಮ್ಮೆ ಇನ್ನೊಮ್ಮೆ ಅತ್ಯಾಚಾರ ಕೊಲೆಗಳು ಹೆಣ್ಮಕ್ಳ ಮೇಲೆ ಆಗುದಿಲ್ಲ. ಆ ಕಾರಣಕ್ಕಾಗಿ ಆ ಆರೋಪಿಗಳನ್ನು ಗಲ್ಲು ಶಿಕ್ಷೆಗೆ ಒಳಪಡಿಸಬೇಕು. ಇಲ್ಲವಾದಲ್ಲಿ ನಾವು ಅಂಬೇಡ್ಕರ್ ಸೇನೆ ವತಿಯಿಂದ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡುತ್ತೇವೆ ಅಂತಲ್ಲಿ ತಮ್ಮಲ್ಲಿ ಎಚ್ಚರಿಕೆಯನ್ನು ನೀಡುತ್ತೇವೆ.
ಅಂದ್ರೆ ಮಾಧ್ಯಮ ಮಿತ್ರರಿಗೆ ಹಾಗೂ ನಮ್ಮ ಸಹೋದರ ಎಲ್ಲ ಮಿತ್ರರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳೇ ಹಾಗೂ ಯುವ ಪಡೆ ಕಟ್ಟಂತ ಎಲ್ಲ ಜನಗಳೇ, ಅವರಿಗೆ ಮೊದಲಿಗೆ ನಮಸ್ಕರಿಸುತ್ತಾ, ಏನೋ ಒಂದು ಎಂಟನೇ ತಾರೀಕು ಅತ್ಯಾಚಾರ ಆಗಿತ್ತು. ಆದ ಕಾರಣಕ್ಕಾಗಿ ಅದನ್ನು ಶೀಘ್ರದಲ್ಲಿ ಅದನ್ನು ಗಲ್ಲಿ ಶಿಕ್ಷೆಯನ್ನು ಕೊಡಬೇಕು. ಇಲ್ಲಾಂದ್ರೆ ಅದು ಆಗೋದಿಲ್ಲ ಅಂದ್ರೆ ಉಗ್ರ ಹೋರಾಟವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ವತಿಯಿಂದ ನಾವು ಮತ್ತಷ್ಟು ಯುವಕರನ್ನು ಕಟ್ಟಿ ಮತ್ತಷ್ಟು ಉಗ್ರ ಹೋರಾಟವನ್ನು ಮಾಡಲಾಗಿದೆ. ಆದ ಕಾರಣಕ್ಕಾಗಿ ಪ್ರ ಪ್ರಪ್ರಥಮ ಬಾರಿಗೆ ಇದೊಂದು ಕೆಲಸವನ್ನು ಮಾಡಿ ಇದು ಎಲ್ಲರಿಗೆ ಇದೊಂದು ಸಂದೇಶ ತಿಳಿಸ್ಬೇಕಾಗಿದೆ. ಎಲ್ಲ ಕಡೆ ಇದು ಆಗ್ ಆಗ್ಬಾರ್ದನ್ನೋ ಕಾರಣಕ್ಕಾಗಿ ನಮ್ಮ ಜಮಖಂಡಿ ಎಲ್ಲ ಯುವ ಮಿತ್ರರು ಕೂಡಿ ಇದೊಂದು ಉಗ್ರ ಹೋರಾಟವನ್ನು ಮಾಡಿ ಹಾಗೂ ಮತ್ತು ಪ್ರತಿಭಟನೆಯನ್ನು ನಾವು ಮಾಡಿದ್ದೀವಿ. ಅದಕ್ಕಾಗಿ ಜಲ್ದಿ ಇದನ್ನೊಂದು ಪರಿಹಾರ ದೊರಕಿಸಬೇಕಾಗಿ ತಮ್ಮಲ್ಲಿಗೆ ಎಲ್ಲರಿಗೂ ವಿನಂತಿ.
ಭಾರತದಲ್ಲಿ ಏನು ಕಿರಿ ವೈದ್ಯಾಧಿಕಾರಿ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣವನ್ನು ನಾವು ಖಂಡಿಸುತ್ತೇವೆ. ಮತ್ತು ಎಪ್ಪತ್ತೇಳು ವರ್ಷ ಆಯ್ತು ನಮ್ಮ ಸ್ವಾತಂತ್ರ್ಯ ಬಂದು, ಆದರೂ ಕೂಡ ಮಹಿಳೆಯರ ಮೇಲೆ ದೌರ್ಜನ್ಯ, ಅತ್ಯಾಚಾರ ಇನ್ನೂ ನಡೀತಿದೆ. ಮತ್ತು ಇನ್ನೊಂದು ಘಟನೆ ಹೇಳ್ಬೇಕಂದ್ರೆ, ಇದು ಕಲ್ಕತ್ತಾ ನಡೆದ ಘಟನೆಯಲ್ಲಿ ಈ ಹಿಂದೆ ದೊಡ್ಡ ಒಂದು ಗುಂಪು ಇದೆ ಅನಿಸ್ತದೆ. ಯಾಕಂದ್ರೆ ಆ ಘಟನೆ ನಡೆದ ಸ್ಥಳದಲ್ಲಿ
ದೊಡ್ಡ ದೊಡ್ಡ ವ್ಯಕ್ತಿಗಳು ಕೈವಾಡ.
ಕೈವಾ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೈವಾಡ ಇದೆ. ಹಾಗೂ ಮತ್ತು ಅಲ್ಲಿ ಸಾಕ್ಷ್ಯಾಧಾರವನ್ನು ನಾಶಪಡಿಸಲು ಒಂದು ಗುಂಪು ಒಂದು ಆ, ಆಸ್ಪತ್ರೆ ಮೇಲೆ ಕಲ್ಲು ತೂರಾಟ ಮಾಡಿ ದೊಡ್ಡ ಘ- ಘರ್ಷಣೆ ಮತ್ತು ಮಾಡಿದ್ದಾರೆ. ನಾವು ನಮ್ಮ ದಲಿತ ಪರ ಸಂಘಟನೆಗಳು ಮತ್ತು ಕನ್ನಡ ಪರ ಸಂಘಟನೆಗಳು ಏನು ಹೇಳ್ತೇವೆ ಅಂದ್ರೆ, ಮತ್ತು ಮಹಿಳೆಯರ ಮತ್ತು ರಕ್ಷಣೆಗೆ ಮತ್ತು ಅವರ ಯಾವಾಗಲೂ ಹೋರಾಟ ಮಾಡಲು ನಾವು ಸದಾ ಸಿದ್ಧ. ಇದನ್ನು ಯಾರಂತ ಅಪರಾಧಿಯ ಮೇಲೆ ಗಲ್ಲು ಶಿಕ್ಷೆಯನ್ನು ವಿಧಿಸಬೇಕೆಂದು ನಾವು ವಿನಂತಿ ಮಾಡ್ಕೊಳ್ತೇವೆ. ಮಾಡ್ರಿ, ಇನ್ನೂ ಮಾತಾಡ್ರಿ.